ಅಲ್ಲ ಸುಮ, ಹಂಗ ತಿಂಡಿ ಮಾಡೋದು ಅದೇನಾದ್ರೂ ಸ್ವಲ್ಪ ಚೆನ್ನಾಗಿತ್ತಾ? ವೆರೈಟಿಯಾಗಿ ಮಾಡಕ್ ಹೋದೆ ಅತ್ತೆ, ಥರ ಆಗೋಯ್ತು. ಮತ್ತೆ ಈ ಹೊಟ್ಟೆ ಬೇರೆ ಹಸಿತಾ ಇದೆ, ತಿಂಡಿ ಏನು ತಿನ್ನೋದು? ಅವಳು ಇದ್ದಾಳಲ್ಲತ್ತೆ ಕುಸುಮ, ಅವಳಿಗೆ ಹೇಳಿ ಏನ್ ಬೇಕಾದ್ನೆಲ್ಲ ಮಾಡಿಸ್ಕೊಂಡು ತಿನ್ನೋದ. ಮನೆ ಕೆಲಸ ಎಲ್ಲ ಅವಳ ಹತ್ರನೇ ಮಾಡ್ಸದ. ಮನೆ ಕೆಲಸ ಮಾಡೋಕ್ಕಾಗ್ದಲೆ ಹೋಗ್ಬಿಡ್ಬೇಕು ಅವ್ರ ಊರ್ಗೆ. ನೋಡು ನಾಳೆಯಿಂದ ಹೆಂಗೆ ಕೆಲಸ ಕೊಡಿನ ಅವಳಿಗೆ. ಬೆಳಗ್ಗೆಯಿಂದ ಸಂಜೆ ಗಂಟ ಕುತ್ಕೊಳಕ್ ಬಿಡ್ಬಾರ್ದು, ನಿಂತ್ಕೊಳಕ್ ಬಿಡ್ಬಾರ್ದು. ಅದು ಇದು ಕೆಲಸ ಹೇಳ್ತಾನೆ ಇರಬೇಕು. ಕೆಲಸ ಮಾಡೋಕ್ಕಾಗ್ದಲೆ ಹೋಗ್ಬಿಡ್ಬೇಕು. ಕೆಲಸ ಮಾಡೋಕ್ಕಾಗ್ದಲೆ ಅವ್ರಿಗೆ ಹೋಗ್ಬಿಡ್ಬೇಕು. ಆ ಥರ ಕೆಲಸ ಹೇಳ್ಬೇಕು. ಸರಿ, ಕರಿ ಅವಳನ್ನ. ಏನು ಮಾಡ್ತಾ ಇದ್ದ? ಕುಸುಮ, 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 ಏನು ಮಾಡ್ತಾ ಇದೀಯಮ್ಮ?
ಏನು ಇಲ್ಲ ಅತ್ತೆ, ಸುಮ್ಮನೆ ಕೂತಿದ್ದೆ.
ಹೌದಾ? ಹಾಗಾದ್ರೆ ಒಂದು ಕೆಲಸ ಮಾಡು. ಇವಳೇನೋ ಆಗ್ಲಕಾಯಿ ಪಲಾವ್ ಮಾಡಕ್ ಹೋಗಿ ತಿಂಡಿನೇ ಇಲ್ದಂಗೆ ಮಾಡ್ಬಿಟ್ಟಿದ್ದಾಳೆ. ನಿನ್ನೊಂದು ಸ್ವಲ್ಪ ತಿಂಡಿ ಮಾಡ್ಕೊಡಮ್ಮ.
ಸರಿ ಅತ್ತೆ, ಆಯ್ತು, ಮಾಡ್ಕೊ ಬರ್ತೀನಿ. ಏನ್ ತಿಂಡಿ ಮಾಡ್ಕೊಡೋಣ ಅತ್ತೆ?
ನನಗೆ ಪುಳಿಯೋಗರೆ ಮಾಡ್ಕೊಡಮ್ಮ. ಅತ್ತೆ, ನಂಗೆ ಪುಳಿಯೋಗರೆ ಬೇಡ, ನಂಗೆ ಪುಳಿಯೋಗರೆ ತಿನ್ನಲ್ಲ. ನಿನ್ಗೇನು ಬೇಕು ಅಂತ ಹೇಳು, ಸುಮ್ಮನ್ಗೆ ಮಾಡ್ಕೊಡ್ಲೆ. ಅವಳೇನಿಲ್ಲ ಅಂತಾಳ ಅಲ್ವೇನಮ್ಮ ಸುಮಾ?
ಹ್ಞೂ ಅತ್ತೆ.
ನಾನು ಡಯಟಲ್ಲಿದ್ದೀನಿ ಅತ್ತೆ. ನಂಗೆ ಚಪಾತಿ, ವೆಜಿಟೇಬಲ್ ಸಲಾಡು, ಬೀನ್ಸ್ ಕಾಳು ಪಲ್ಯ ಬೇಕು ಅತ್ತೆ. ಕೇಳಿಸ್ಕೊಂಡ ಕುಸುಮ, ಅವಳಿಗೆ ಚಪಾತಿ ಬೇಕಂತೆ. ಅವಳಿಗೆ ಚಪಾತಿ, ನನಗೆ ಪುಳಿಯೋಗರೆ ಮಾಡ್ಕೊಟ್ಬಿಟ್ಟು ಮಧ್ಯಾಹ್ನ ಕಡಿಮೆ ಮಾಡಮ್ಮ.
ಸರಿ ಅತ್ತೆ, ಆಯ್ತು.
ಸರಿ ಹೋಗು, ಬೇಗ ಬೇಗ ತಿಂಡಿ ಮಾಡಿ ಬರೋಗು.
ಏನು ಇದು, ನಮ್ಮ ಅತ್ತೆ ಇಷ್ಟೊಂದು ಕೆಲಸ ನಾನು ಒಬ್ಳಿಗೆ ಹೇಳಿದ್ರು, ಅವಳಿಗೂ ಸ್ವಲ್ಪ ಹೇಳ್ಬೋದಾಗಿತ್ತಲ್ವಾ? ಅವಳಿಗೇನು ಕೆಲಸನೇ ಹೇಳಲ್ಲ, ಎಲ್ಲ ನನಗೆ ಹೇಳ್ತಾ ಇದ್ದಾರೆ.
ನೋಡಿ ಅತ್ತೆ, ಈಗ ಅವಳಿಗೆ ಯಾವ ಥರ ಕಾಟ ಕೊಡ್ತೀನಿ. ಅವಳಿಗೆ ಕೆಲಸನೇ ಮಾಡೋಕ್ಕಾಗ್ಬಾರ್ದು, ಆ ಥರ ಕಾಟ ಕೊಡ್ತೀನಿ. ಕುಸುಮ, ಕುಸುಮ, ಏನು ಮಾಡ್ತಾ ಇದೀಯ?
ಏನು ಇಲ್ಲ ಸುಮಾ, ಅತ್ತೆ ಪುಳಿಯೋಗರೆ ನಿನಗೆ ಚಪಾತಿ ಮಾಡ್ತಾ ಇದ್ದೀನಿ.
ನಾನು ಏನಾದರೂ ನಿನಗೆ ಹೆಲ್ಪ್ ಮಾಡ್ಲಾ?
ಹಾ ಸುಮಾ, ಬಾ ಸ್ವಲ್ಪ ಹೆಲ್ಪ್ ಮಾಡು.
ಏನು ಮಾಡ್ಕೊಡ್ಲಿ ಕುಸುಮ?
ಚಪಾತಿ ಇಟ್ ಕಲ್ಸು, ಚಪಾತಿ ಮಾಡಕ್ಕೆ.
ಸರಿ ಆಯಿತು. ಕುಸುಮ, ಕುಸುಮ, ನೋಡಿಲ್ಲಿ ಹಸಿಟ್ಟೆಲ್ಲ ಪಾಯಸ ಆಗೋಯ್ತು. ಹಸಿಟ್ಟು ಒಂದು ಚೊಂಬು ನೀರು ಹಾಕ್ಬಿಟ್ಟೆ.
ಇದೇನ್ ಸುಮಾ, ಹಸಿ ಥರ ಪಾಯಸ ಮಾಡ್ಬಿಟ್ಟಿಯಾ, ಈಗ ಹೆಂಗ್ ಮಾಡೋದು?
ಸಾರಿ ಕುಸುಮ, ಗೊತ್ತಾಗ್ಲಿಲ್ಲ. ನಾನು ಯಾವತ್ತೂ ಚಪಾತಿ ಮಾಡಿಲ್ಲ, ಅದಕ್ಕೆ ನನಗೆ ಈ ಥರ ಆಗೋಯ್ತು.
ಸರಿ ಸರಿ ಆಯ್ತು, ನಾನು ಸರಿ ಮಾಡ್ತೀನಿ, ಬಾಯ್ ಕಡೆ.
ಬೇರೆ ಏನಾದರೂ ಕೆಲಸ ಇದ್ರೆ ಹೇಳು, ಮಾಡ್ತೀನಿ.
ಹೋಗು, ಸಲಾಡ್ಗೆ ತರಕಾರಿ ಏನಾದ್ರು ಮಾಡು.
ಸರಿ ಆಯಿತು,
ಇದು ಹೆಂಗಪ್ಪ ಸರಿ ಮಾಡೋದು? ಇನ್ನೊಂದ್ ಸ್ವಲ್ಪ ಹಸಿಟ್ಟು ಹಾಕಿ ಚೆನ್ನಾಗಿ ಕಲ್ಸ್ಬೇಕು.
ಮಾಡ್ತೀನಿ ತಡಿ ಇವಳಿಗೆ. ಹಾ, ಅಯ್ಯೋ ಅಯ್ಯೋ, ಅತ್ತೆ ಅತ್ತೆ. ಏನಾಯ್ತು ಸುಮಾ, ಯಾಕಂಗ್ ಕೂಕೋತಾ ಇದೀಯಾ? ಅತ್ತೆ ಇಲ್ಲಿ ನೋಡಿ ಅತ್ತೆ, ತರಕಾರಿ ಕಟ್ ಮಾಡ್ಬೇಕಾದ್ರೆ ಕೈ ಕುಯ್ಕೊಂಬಿಟ್ಟೆ. ನೀನ್ ಯಾಕೆ ತರಕಾರಿ ಕಟ್ ಮಾಡಕ್ ಬಂದೆ? ನೀನ್ ಯಾರು ತರಕಾರಿ ಕಟ್ ಮಾಡು ಅಂತ ಹೇಳಿದ್ದು? ಈ ಕುಸುಮನೆ ಅತ್ತೆ ತರಕಾರಿ ಕಟ್ ಮಾಡಕ್ಕೆ ಅದು. ನಾನು ಒಬ್ಳೇ ಎಲ್ಲ ಕೆಲಸ ಮಾಡ್ಬೇಕಾ? ನೀನು ಸ್ವಲ್ಪ ಕೆಲಸ ಮಾಡ್ಬಾ ಅಂತ ಕರೆದ್ಲು ಅತ್ತೆ, ಅದಕ್ಕೆ ಬಂದೆ. ನಾನು ಯಾವ ತರಕಾರಿ ಕಟ್ ಮಾಡಿಲ್ಲ ಅತ್ತೆ. ಅಲ್ಲ ಕುಸುಮ, ಒಂದು ಸಣ್ಣ ಕೆಲಸ ಹೇಳಿದ್ರು ಮಾಡೋಕ್ಕಾಗಲ್ಲ ನಿನ್ನ ಕೈಲಿ. ಅವಳ ಹತ್ರ ತರಕಾರಿ ಕಟ್ ಮಾಡಿಸಿಲ್ಲ, ಅವಳು ಯಾವತ್ತು ಈ ತರಕಾರಿ ಎಲ್ಲ ಕಟ್ ಮಾಡಿ ರೂಢಿ ಇಲ್ಲ. ಅವಳ ಹತ್ರ ಮಾಡಿಸಿದ್ದಿಲ್ಲ ನೋಡು, ಈಗ ಅವಳು ಕೈ ಕುಯ್ಕೊಂಡಿದ್ದಾಳೆ.
ಇಲ್ಲ ಅತ್ತೆ, ನಾನು ಕರ್ದಿಲ್ಲ ಅತ್ತೆ ಅವಳನ್ನ. ಅವಳಾಗ ಅವಳೇ ಬಂದ್ಲತ್ತೆ ನಿನ್ಗೆ ಹೆಲ್ಪ್ ಮಾಡ್ತೀನಿ ಅಂತ. ಅದಕ್ಕೆ ತರಕಾರಿ ಕಟ್ ಮಾಡು ಅಂದೆ ಅತ್ತೆ, ಅಷ್ಟಕ್ಕೆ ಕೈ ಕುಯ್ಕೊಂಡ್ಬಿಡಲತ್ತೆ. ನಾನಾಗ ನಾನು ಅವಳು ಕರ್ದಿಲ್ಲ ಅತ್ತೆ.
ಸಾಕು ಸುಮ್ಮನೆ ಇರು. ತಿಂಡಿ ಮಾಡಕ್ಕೆ ಇಷ್ಟ ಇರಲಿಲ್ಲದ್ರೆ ಮಾಡ್ಕೊಡಲ್ಲ ಅಂತ ಹೇಳ್ಬೇಕಾಗಿತ್ತು. ಈ ಥರ ಎಲ್ಲ ಮಾಡಬಾರ್ದು. ಸರಿ ಬಾ ಸುಮಾ, ನಿನಗೆ ಕೈಗೆ ಬ್ಯಾಂಡೇಜ್ ಹಾಕ್ತೀನಿ. ಸರಿ ಅತ್ತೆ, ಬಂದೆ.
ಯಾಕಮ್ಮ ಕುಸುಮ ಹೀಗೆ ಕೂತಿದೀಯಾ?
ಯಾಕೂ ಇಲ್ಲ ಮಾವ, ಸುಮ್ಮನೆ ಕೂತಿದ್ದೀನಿ.
ಯಾಕಮ್ಮ ಬೇಜಾರು ಮಾಡ್ಕೊಂಡು ಕೂತಿದ್ದೀಯಾ? ಏನಾದ್ರು ಹೇಳಮ್ಮ.
ಆ ಥರ ಏನು ಇಲ್ಲ ಮಾವ.
ನಿನ್ನ ಮುಖ ನೋಡಿದ್ರೆ ಗೊತ್ತಾಗ್ತಾ ಇಲ್ವೇನಮ್ಮ ಏನೋ ಆಗಿದೆ, ಏನು ಅಂತ ಹೇಳು, ನನ್ನ ಹೇಳು. ಕುಸುಮ, ಅದೇನಾಯ್ತು ಅಂತ ಹೇಳಮ್ಮ, ನನ್ನ ಹತ್ರ ಹೇಳು. ನಿಮ್ಮಮ್ಮ ನನ್ನ ನಂಬಿಕೆ ನಿನ್ನ ಇಲ್ಲಿ ಬಿಟ್ಟು ಹೋಗಿರೋದು.
ಏನು ಇಲ್ಲ ಮಾವ.
ಹೇಳಮ್ಮ, ಅದೇನಾದರೂ ಆಗಿರಲಿ ನನ್ನ ಹತ್ರ ಹೇಳಮ್ಮ, ನಾನು ಸರಿ ಮಾಡ್ತೀನಿಲ್ಲಮ್ಮ.
ಸುಮ್ಮ ಇದ್ದಾಳಲ್ಲ ಅವಳು. ಇಷ್ಟ ಆಯ್ತು ಮಾವ.
ಈ ಥರ ಮಾಡಿದ್ಲ ಅವಳು, ಮಾಡಿ ಅವಳಿಗೆ ಅವ್ರ ಊರು ಕಾರಣ ಗಂಟ ಓಡ್ಕು ಆ ಥರ ಮಾಡ್ತೀನಿ.
ಸುಶು, ಸುಶೀಲಾ, ಏನಾಗ್ತಾ ಇದೀಯಾ? ಹೊಟ್ಟೆ ತುಂಬ ಹಸಿತಾ, ಏನಾದರೂ ಕೊಡು ಬೇಗ.
ಏನ್ಲ ಮುಂಡೆ ಮಗನೇ, ನಿನ್ನ ಅಬ್ರ ನಿನ್ನ ತಡೆಯಕ್ಕಾಯ್ತಾ ಇಲ್ವಲ್ಲೋ ನನಗೆ. ಎಣ್ಣೆ ಕುಡಿದು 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 ಹಾಳಾಗೋದೆ, ಇನ್ನೂ ಏನಂತ ತಿಂತಾನೆ ಇದೆಯಲ್ಲೋ. ಏನು ಏನು ಮುಂಡೆ ಮಗನೇ, ನಿನ್ನ ತಡೆಯಕ್ಕಾಯ್ತಾ ಇಲ್ವಲ್ಲೋ, ಹಿಂಗಾಡ್ತೀಯ? ಎಣ್ಣೆ ಕುಡ್ದು ಕುಡ್ದು ಕುಡಿದು ಹಾಳಾಗೋದೆ, ನಮ್ಮನ್ನು ಹಾಳು ಮಾಡಿದೆ. ಎಣ್ಣೆ ಕುಡಿಯೋದು ಬಿಡೋ.
ಸುಶೀಲಾ, ಅದೆಲ್ಲ ಮಾತಾಡೋಕ್ಕೆ ಟೈಮ್ ಇಲ್ಲ, ಊಟ ಮಾಡಬೇಕು. ಊಟ ಮಾಡಿ ಆಮೇಲೆ ನಿಧಾನಕ್ಕೆ ಮಾತಾಡೋಣ.
ಮಾಡೋದು ಬೇಡವಾ? ಮಾಡ್ತಾ ಇಲ್ವಾ? ತಡ್ ಮಾಡ್ತೀನಿ. ಈಗಿನ ಬಂದು ಒಲೆ ಕಚ್ಚಿದ್ದೀನಿ, ಯಾಕಂಗ್ ಊಟ ಊಟ ಅಂತ ಬಡ್ಕತ್ತೀಯ?
ಏನ್ ಮಾಡೋದು ಡಾರ್ಲಿಂಗ್, ಹೊಟ್ಟೆ ತುಂಬ ಹಸಿತಾ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ.
ತಡ್ಕೋ, ಮಾಡಗಂಟ ತಡ್ಕೊಳಾಯ್ತಾ ಇಲ್ಲ ಅಂದ್ರೆ ಅದಕ್ಕೆ ಏನು ಮಾಡೋಣ? ನಾನು ಪ್ರಾಣ ಕಳ್ಕೊಳ್ಳೋಣ.
ನೀನು ಅಡುಗೆ ಮಾಡ್ತಾ ಇರು, ಅಲ್ಲಂಟ ಇಲ್ಲಿ ಹೋಗಿ ಬರ್ತೀನಿ. ಒಂದು ಫಿಫ್ಟಿ ಇದ್ರೆ ಕೊಡು, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ.
ಎಲ್ಗೋಗ್ತೀಯಾ? ಎಣ್ಣೆ ಕುಡಿಯೋಕೆ ಹೋಗ್ತೀಯಾ? ನಿನಗೆ ಎಣ್ಣೆ ಕುಡಿಯೋಕೆ ದುಡ್ಡು ಕೊಟ್ಟು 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 ಸಾಕಾಯ್ತು ಅಂತ ಯಾವ ದುಡ್ಡು ಇಲ್ಲ ಏನೂ ಇಲ್ಲ, ಹೋಗು.
ಇಲ್ಲ ಡಾರ್ಲಿಂಗ್, ಎಣ್ಣೆ ಕುಡಿಯಾಕಲ್ಲ, ಇಲ್ಲೇ ಹೋಗಿ ಬರ್ತೀನಿ.
ಇನ್ನೆಲ್ಗೆ ಹೋಗ್ತೀಯಾ? ಇನ್ನೆಲ್ಗೆ ಹೋಗ್ತೀಯಾ? ಎಣ್ಣೆ ಕುಡಿಯೋಕೆ ಹೋಗ್ತೀಯಾ? ಒಂದಿನ ಮನೆಗೆ ಏನು ಬೇಕು ಏನು ಬೇಡ ಅಂತ ತಂದಾಕಿದೀಯೇನೋ? ಮದುವೆ ಆದಾಗ ನಾನು ಇದೇ ಹಣೆ ಬರಾಗೋಯ್ತು. ಒಂದಿನ ಕೆಲಸ ಮಾಡಿ ತಗ ನಾನು ದುಡ್ಕೊಂಬಂದಿದ್ದೀನಿ ಅಂತ ಕೈಗೆ ತಂದು ಕೊಟ್ಟೇನೋ? ಮಗಳು ವಯಸ್ಸಿಗೆ ಬಂದಿದ್ದಾಳೆ, ಮನೆ ಮನೆ ಗಳಿಯ ಬರಂಗಾಗಿದ್ದಾನೆ. ನಾನು ನಿನ್ನ ಬುದ್ಧಿ ಬಿಡ್ಲಿಲ್ವಲ್ಲ.
ಇಲ್ಲ ಡಾರ್ಲಿಂಗ್ ಸುಶೀಲಾ, ಇವತ್ತಿಂದ ಕುಡಿಯಲ್ಲ, ಪ್ರಾಮಿಸ್. ನಿನ್ನ ಮೇಲೆ ಎಣ್ಣೆಗೂ ಕುಡಿಯಲ್ಲ. ನಾನು ಇವತ್ತಿಂದ ಎಣ್ಣೆ ಕುಡಿಯೋದು ಬಿಟ್ಬಿಡ್ತೀನಿ. ಎಣ್ಣೆ ಕುಡಿಯೋದು ಬಿಟ್ಟು ನಾನು ಕೆಲ್ಸ ಹೋಗ್ತೀನಿ. ನೋಡ್ತಾ ಇರು ನೀನೇ, ನಾನು ಹೆಂಗೆ ಕೆಲ್ಸಕ್ಕೆ ಹೋಗಿ ಹೆಂಗೆ ದುಡಿತೀನಿ ಅಂತ. ಒಂದೇ ಒಂದೇ ವರ್ಷದಲ್ಲಿ ನಿನ್ನ ಮನೆ ಕಟ್ಟಿ ಆ ಮಗ ಮದುವೆನೇ ಮಾಡ್ಬಿಡ್ತೀನಿ.
ಅಯ್ಯೋ, ಇಂಥವು ಎಷ್ಟು ಸತಿ ಹೇಳಿದ್ಯೋ ಎಣ್ಣೆ ಕುಡಿಯೋದು ಬಿಡ್ತೀನಿ ಎಣ್ಣೆ ಕುಡಿಯೋದು ಬಿಡ್ತೀನಿ ಅಂತ. ಇವತ್ತು ಹೇಳೋದು ನಾಳೆ ಹೋಗಾಗ್ಲೇ ಕುಡಿಯೋದು, ಇವತ್ತು ಹೇಳೋದು ನಾಳೆ ಹೋಗಾಗ್ಲೇ ಕುಡಿಯೋದು. ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವಾ? ಹೋಗು ಹೋಗು.
ಇಲ್ಲ ಡಾರ್ಲಿಂಗ್, ನಿನ್ ಮೇಲಿಂದ ಕುಡಿಯಲ್ಲ, ಪ್ರಾಮಿಸ್. ನಿನ್ ಮೇಲೆ ಆಣೆಗೂ ಕುಡಿಯಲ್ಲ ನಾನು, ಎಣ್ಣೆ ಕುಡಿ ಬಿಟ್ಬಿಡ್ತೀನಿ.
ಅಯ್ಯೋ, ಆಣೆ ಹಾಕ್ದಂಗೆಲ್ಲ ಸಾಯಂಗಿದ್ದಿದ್ರೆ ಎಷ್ಟೊತ್ತಿಗೆ ಏಸ್ ಸತಿ ಸಾಯಿ ಏಸ್ ಸತಿ ಉಡ್ತಿದ್ನು. ನಿನ್ನ ಆಣೆಗೆಲ್ಲ ಏನ್ ಬೆಲೆ ಐತೆ ಹೋಗು. ಎಷ್ಟ್ ಸತಿ ಆಣೆ ಹಾಕಿದೀಯ?
ಇಲ್ಲ ಸುಶೀಲಾ, ನೋಡ್ತಾ ಇರು ನೀನೆ, ಎಣ್ಣೆ ಕುಡಿಯೋದು ಬಿಟ್ಟು ಬಿಡ್ತೀನಿ ನಾನು ಇನ್ಮೇಲೆ. ಎಣ್ಣೆ ಕುಡಿಯಲ್ಲ ಅಂದ್ರೆ ಕುಡಿಯಲ್ಲ, ಎಣ್ಣೆ ಕಡೆ ತಿರುಗು ನೋಡಲ್ಲ ನಾನು. ಇವತ್ತು ಒಂದ್ಸಲಿ ಫಿಫ್ಟಿ ಕೊಟ್ಬಿಡು, ಇನ್ಮೇಲಿಂದ ನೀನಂತ ದುಡ್ಡು ಕೇಳಲ್ಲ, ಎಣ್ಣೆನೂ ಕುಡಿಯಲ್ಲ. ನಾನು ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತೀನಿ.
ಅಂತವ್ ಯಾವ ದುಡ್ಡು ಇಲ್ಲ, ಏನೂ ಇಲ್ಲ. ರೊಟ್ಟಿ ಮಾಡ್ತಾ ಇದ್ದೀನಿ, ತಂದು ಬಡಿತೀನಿ, ಎತ್ತಿಬಿಟ್ಟು ತೆಪ್ಪಗೆ ಬಿತ್ಕೊ.
ಇಲ್ಲ ಡಾರ್ಲಿಂಗ್, ಒಂದು ಫಿಫ್ಟಿ ಸಾಕು, ಜಾಸ್ತಿ ಬೇಡ. ಹಿಂಗೆ ಹೋಗಿ ಹಿಂಗೆ ಬಂದುಬಿಡ್ತೀನಿ. ನಾಳೆಯಿಂದ ಕುಡಿಯಲ್ಲ. ಇವತ್ತು ನೈಂಟಿ ಅಷ್ಟೇ, ಜಾಸ್ತಿ ಇಲ್ಲ. ನೈಂಟಿ ತಗೊಂಡು ನಾಳೆಯಿಂದ ಎಣ್ಣೆ ಬಿಟ್ಬಿಡ್ತೀನಿ.
ಅಯ್ಯೋ, ಇಂಥ ವೇಸ್ಟ್ ಆಗಿದಾವ. ಏ ನಿನ್ನ ಹತ್ರ ಯಾವ ಮುಂಡೆ ಬೈತಲ್ಲಿ ಹೋಗು.
ಇಲ್ಲ, ಒಂದು ಫಿಫ್ಟಿ ಕೊಡು ಸಾಕು, ಇನ್ನೇ ಬೇಡ. ಇನ್ನು ಯಾವತ್ತು ನೀನು ದುಡ್ಡೇ ಕೇಳಲ್ಲ, ಅದನ್ನ ನೋಡು. ಇದೊಂದ್ಸಲಿ ಕೊಟ್ಬಿಡು.
ಅಯ್ಯೋ ತಡಿ, ಎಲ್ಲಾರ ಇದ್ರೆ ನೋಡ್ತೀನಿ. ಈತ ಇಲ್ವೋ ಅದು ಗೊತ್ತಿಲ್ಲ. ತಗ, ಐವತ್ತು ರೂಪಾಯಿ ಇಲ್ಲ, ಇರೋದೇ ಮೂರು ರೂಪಾಯಿ. ತಗೊಂಡು ಏನಾರ ಮಾಡ್ಕೊ.
ಸರಿ, ಎಷ್ಟಾಯ್ತು ಅಷ್ಟು ಕೊಡು, ಮಿಕ್ಕಿದ್ದು ಎಲ್ಲಾರ ಬೇರೆ ಕಡೆ ಅಡ್ಜಸ್ಟ್ ಮಾಡ್ಕೋತೀನಿ.
ಸರಿ ತಗೋ.
ಸರಿ ಡಾರ್ಲಿಂಗ್, ಬರ್ತೀನಿ, ಹುಷಾರು. ರಾತ್ರಿ ಬರೋದು ಲೇಟ್ ಆಗುತ್ತೆ.
ಅಯ್ಯೋ ಮುಂಡೆ ಮಗನೇ, ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಬಡ್ಕಂದಲ್ಲೋ, ಬಾರೋ ಉಂಡ್ಬಿಟ್ಟು ಹೋಗಿವಿ.
ಅಯ್ಯೋ, ಊಟ ಗೀಟ ಏನು ಬೇಡ ಡಾರ್ಲಿಂಗ್, ನಂಗೆ ಮೂವತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಹೊಂಚ್ಕೋಬೇಕು. ಬರ್ತೀನಿ, ಬಾಯ್.
ಈ ಮುಂಡೆ ಮಗಂದು ಮದುವೆ ಆಗ್ತಾವಳಿಂದಲೂ ಬರೀ ಎಣ್ಣೆ ಬರಾಗೋಯ್ತು. ಬರೀ ಎಣ್ಣೆ ಕುಡಿಯೋದನ್ನೇ ಯೋಚನೆ ಅವನಿಗೆ, ಇನ್ನೇನು ಇಲ್ಲ. ಮೈ ಮಠ ಹೆಂಡತಿ ಮಕ್ಕಳು ಅನ್ನೋ ಜ್ಞಾನನೇ ಇಲ್ಲ.